ಒಂದು ಮುಗ್ಧ ಕುಟುಂಬದಿಂದ ಬಂದು ಇಷ್ಟೊಂದು ಪ್ರಶಸ್ತಿ ಪಡ್ಕೊಂಡಿದ್ದೀರಾ, ಸಾಧನೆ ಮಾಡಿದ್ದೀರಾ, ಸಮಾಜ ಸೇವೆ ಮಾಡಿದ್ದೀರಾ, ಎಲ್ಲ ಓಕೆ. ಇದಕ್ಕೆಲ್ಲ ಒಂದು ಹಿಂದೆ ಕಾರಣ ಇರುತ್ತೆ. ನೀವು ಓದಬೇಕಾದ್ರೆ ಆಗಿರ್ಬೋದು ಅಥವಾ ಕೆಲಸ ಮಾಡುವಾಗ ಆಗಿರ್ಬೋದು, ನೀವು ವಿಶೇಷ ಚೇತನರು, ನಿಮ್ಮ ಕೈಲಿ ಆಗಲ್ಲ ಏನಾದರೂ ಒಂದು ಅನುಮಾನ ಆಗಿರುವ ಕ್ಷಣ ಇದೆಯಾ ಸರ್?
ಅಲ್ಲ, ನನಗೆ ಅನುಮಾನಗಳು ಕೆಲವು ನನ್ನ ಲೈಫ್ನಲ್ಲಿ ಬಂದಿದ್ದಾವೆ. ನಾನು ಅದನ್ನು ನಾನು ಅದನ್ನು ಈಗ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿಯಿಂದ ನನಗೆ ಸಮಾಜ ಮುಖಿಯಾಗಿ ಕೆಲಸ ಮಾಡೋದಕ್ಕೆ ಹೆಚ್ಚು ಜವಾಬ್ದಾರಿ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ.
ಅಂದರೆ ಸರ್, ನೀವು ಒಂದು ವಿಶೇಷ ಚೇತನರು ಅಂದರೆ ಏನು ಮನೇಲೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ, ಆ ಥರ ಒಂದು ಭಾವನೆ ಇರುತ್ತೆ. ಆ ಭಾವನೆಯಿಂದ ಹೊರಗಡೆ ಬಂದು ಇಷ್ಟೊಂದು ಸಾಧನೆ ಮಾಡಿದಿರಲ್ಲ, ಈ ಒಂದು ಸಾಧನೆ ನಾನು ಮಾಡಲೇಬೇಕು, ನನ್ನ ತಂದೆ ತಾಯಿ ಮುಗ್ಧರಾಗಿದ್ರೂ ಸಹ ನನಗೆ ಎಷ್ಟೇ ಅವರು ಬಡತನ ಇದ್ದರೂ ಸಹ ಓದಿಸಿದರೆ ಮುಂದೆ ಬಂದಿದ್ದೀರಾ.
ಹೌದು ಹೌದು
ಅಂದರೆ ನೀವೊಂದು ಓದುವಾಗ ಆಗಿರ್ಬೋದು, ಅಂದರೆ ಅವಮಾನ ಅಪಮಾನ ಅದೆಲ್ಲ ಇರುತ್ತೆ ಸರ್, ಅದು ಆ ಥರ ಇದೆಯಾ?
ಹೌದು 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 ನನಗೆ ಅದು ನೀವು ಹೇಳಿದ್ರ ಕ್ವಶನ್ಗಳ ಒಳ್ಳೆ ಕ್ವಶನ್ಸು. ಇದು ನನ್ನ ಲೈಫ್ನಲ್ಲಿ ನಡೆದಿರ್ತಕ್ಕಂಥದ್ದು. ನನ್ನ ಮದುವೆ ವಿಚಾರ ಬಂದಾಗ ನನ್ನ ತಂದೆ ತಾಯಿಗಳು ನನಗೆ ಹುಡುಗಿನ ನೋಡೋಕೆ ಹೋದಾಗ ನಾನು ಇಷ್ಟು ಸಾಧನೆಗಳನ್ನು ಅರ್ಧ ಭಾಗ ಮಾಡಿದ್ದೆ. ಇಷ್ಟೊಂದು ರಾಷ್ಟ್ರ ಇದು ರಾಷ್ಟ್ರ ಪ್ರಶಸ್ತಿನೇ ತೊಗೊಂಡಿರಲಿಲ್ಲ, ಯಾವಾಗ ರಾಜ್ಯ ಪ್ರಶಸ್ತಿನೇ ನಾನು ತೊಗೊಂಡಿದ್ದೆ ಅಂಗವಿಕಲರ ಕಲ್ಯಾಣ ಇಲಾಖೆಯಿಂದ. ಅದು ಕೂಡ ನನ್ನ ಕಲ್ಯಾಣ ಆದಮೇಲೆ ಬಂದದ್ದು. ಆದರೆ ನಾನು ಕೈಗಾರಿಕೆ ಮಾಡಿ ಜನಗಳ ಸಮಾಜ ಸೇವೆ ಮಾಡಿ ಅವ್ರಿಗೆ ಏನೇನು ಬೇಕು ಎಲ್ಲರನ್ನೂ ಕೊಡ್ತಾ ಇರಬೇಕು ಸಮಯದಲ್ಲಿ ನಮ್ಮ ತಂದೆಗೆ ಎಲ್ಲರಿಗಿಂತ ಹೆಚ್ಚಾಗಿ ಆಸೆ ಇರುತ್ತೆ. ಎಲ್ಲ ಮಕ್ಳಿಗೂ ಮದುವೆ ಮಾಡಿದ್ದಾರೆ, ಅದೇ ರೀತಿ ನನಗೂ ಕೂಡ ಒಂದು ಕಲ್ಯಾಣ ಭಾಗ್ಯ ಕೊಡಬೇಕು ಅಂತ ನಿಟ್ಟಿನಲ್ಲಿ ನಮ್ಮ ಮನೆಯವರು ಹೋದಾಗ ಇವ್ರು ಏನು ಮಾಡ್ತಾರೆ, ಇವ್ರ ಕೈಲಿ ಏನಾಗುತ್ತೆ, ಇವರು ಹೆಂಡ್ತಿನೇ ಸಾಕ್ತಾರೋ ಇವ್ರನ್ನೇ ಅವ್ರ ಹೆಂಡ್ತಿ ಇವ್ರನ್ನೇ ಸಾಕಬೇಕಾ ಅನ್ನೋದು ಒಂದು ಕುತೂಹಲದಿಂದ ನನಗೆ ನಮ್ಮ ತಂದೆ ತಾಯಿಗಳು ಸಾಕಿ ಬೆಳೆಸಿ ಅವರ ಯೋಗಕ್ಷೇಮ ನೋಡ್ಕೊಂಡಿರ್ತಕ್ಕಂಥ ನಮ್ಮ ದೊಡ್ಡಪ್ಪನ ಮಗಳು ನಮಗೆ ಒಂದು ಹೆಣ್ಣು ಕೊಡೋದಕ್ಕೆ ನಿರಾಕರಣೆ ಮಾಡಿದ್ರು. ಅದು ಒಂದು ಕಹಿ ಘಟನೆ. ಯಾಕೆ ಅಂದರೆ ಇವತ್ತು ದಿನ ನನಗೆ ದೇಶ ಮೆಚ್ಚುವಂಥ ಮಗನಾಗಿದ್ದೀನಿ, ಆ ಭಾಗ್ಯ ಅವ್ರಿಗೆ ಬರೋದು.
ಹೌದು ಸರ್, ಕಹಿಗಟೆ.
ಆದರೆ ಆ ಭಾಗ್ಯ ಯಾರಿಗೆ ಬರಬೇಕೋ ಅವ್ರಿಗೆ ಬರಬೇಕು ಅನ್ನೋದು ನನ್ನ ಭಾಗ್ಯಲಕ್ಷ್ಮಿ ಆಗಿರ್ತಕ್ಕಂಥ ಈಗ ನನಗೆ ನನ್ನ ಮನಸ್ಸನ್ನು ಒಪ್ಕೊಂಡು, ನನ್ನ ದೇಹಗಳನ್ನು ಒಪ್ಕೊಂಡು, ನನ್ನ ಒಂದು ಆಕಾಂಕ್ಷೆಗಳನ್ನು ಇಟ್ಕೊಂಡು ಅವ್ರ ಮನಸ್ಸಿನಲ್ಲಿ ಏನೇನು ಆಕಾಂಕ್ಷೆಗಳನ್ನ ಬದಿಗೊತ್ತಿ ನನ್ನ ಕೈ ಹಿಡಿದಂಥ ಈಗ ಭಾಗ್ಯಲಕ್ಷ್ಮಿಯವರಿದ್ದಾರೆ, ನನ್ನ ಧರ್ಮಪತ್ನಿ.
ಓಕೆ ಸರ್, ಈಗ ವಿಶೇಷ ಚೇತನರಿಗೆ ಬಂದರೆ ನೀವೊಂದು ದೊಡ್ಡ ಜವಾಬ್ದಾರಿನೇ ಹಾಕ್ತೀರಾ. ಅಂದರೆ ಪದ್ಮಶ್ರೀ ಪ್ರಶಸ್ತಿ ಪಡ್ಕೊಂಡ್ರಿ, ಅವ ವಿಶೇಷ ನಿಮ್ಮಿಂದ ವಿಶೇಷ ಚೇತನರು ಸಾಕಷ್ಟು ಜನ ಬರ್ತಾರೆ, ನೀವು ಒಂದು ದೊಡ್ಡ ಜವಾಬ್ದಾರಿ ಇದೆ. ಮುಂದೆ ಯಾವ ರೀತಿ ಸರ್ ಸಮಾಜ ಸೇವೆ ಆಗಿರ್ಬೋದು, ಆ ವಿಶೇಷ ಚೇತನರಿಗೆ ಸೌಲಭ್ಯ ಆಗಿರ್ಬೋದು, ಒಂದು ಉದ್ಯೋಗ ಆಗಿರ್ಬೋದು, ಯಾವ ರೀತಿ ಮುಂದುವರಿಸ್ತೀರಾ ಅಂತ?
ಸರ್, ಇದರಲ್ಲಿ ಯಾವುದೇ ಥರದ ಸಂದೇಹಗಳು ನನ್ನ ಮುಂದೆ ಇಲ್ಲ. ನನಗೆ ಬೇಕಾಗಿರ್ತಕ್ಕಂಥದ್ದು ನನ್ನನ್ನು ಕಮಿಷನರಾಗಿದ್ದಂಥ ಕಾಲದಲ್ಲಿ ನಾನು ರಾಜ್ಯ ರಾಜ್ಯ ಆಯುಕ್ತರಾಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಹಲವಾರು ಈ ಎಸ್ ಎಂ ಕೃಷ್ಣ ಅವರಿಗೆ ಯಾವ ರೀತಿ ಕಾಟಗಳು ಬಂತು, ಉದಾಹರಣೆ ಒಂದೇ ಒಂದು ಕೊಡ್ತೀನಿ. ಇದ್ದಕ್ಕಿದ್ದಂಗೆ ನಾನು ಡಾಕ್ಟರ್ ರಾಜ್ಕುಮಾರ್ನ ಎತ್ಕೊಂಡು ಹೋಗ್ಬಿಟ್ರು.
ತೊಗೊಂಡೋಗ್ಬಿಟ್ರು. ಆಗ ಅದು ಕರ್ನಾಟಕದ ಒಂದು ಒಂದು ಜವಾಬ್ದಾರಿ ಸ್ಥಾನ. ಅವ್ರನ್ನ ಬಿಡುಗಡೆ ಮಾಡಿಸ್ಕೋಬೇಕಾದ್ರೆ ಎಷ್ಟು ಸಾಹಸ ಬಿದ್ದರು, ಎಷ್ಟು ಕಷ್ಟ ಬಿದ್ದರು, ಜೀವಂತವಾಗಿ ಅವ್ರನ್ನ ಕರೆಸಿ ಅವ್ರಿಗೆ ಏನು ಕನ್ನಡ ನಾಡಿನ ಕನ್ನಡ ಮಗನಿಗೆ ಆದ್ಯತೆ ಕೊಟ್ಟರು, ಅದೇ ರೀತಿ ಅದೇ ರೀತಿ ನಾನು ಕೂಡ ಅಷ್ಟೇ ಕಷ್ಟ ಅನುಭವಿಸಿದ್ದೀನಿ. ಅದನ್ನೆಲ್ಲ ನಾನು ಇದನ್ನು ಹೇಳೋಕ್ಕಾಗಲ್ಲ. ನಾನು ಈಗ ಪದ್ಮಶ್ರೀಯಿಂದ ಸಮಾಜ ಸೇವೆಗೆ ಕೊಟ್ಟಿರತಕ್ಕಂಥ ಮಹಾನ್ ವ್ಯಕ್ತಿ ನರೇಂದ್ರ ಮೋದಿಜಿ ಅವರಿಗೆ ಕೀರ್ತಿಯನ್ನು ತರಬೇಕು, ದೇಶದ ಕರ್ನಾಟಕದಲ್ಲಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹೆಸರು ತರಬೇಕು ಅನ್ನೋದು ಒಂದೇ ಗುರಿ. ಅದನ್ನು ನಾನು ನನ್ನ ಸಮಾಜ ಸೇವೆಯಲ್ಲಿ ಮಾಡಿ ತೋರಿಸಿ, ನಾನು ಏನೇನು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀನಿ ಅದನ್ನು ಮಾಡಿ ತೋರಿಸಿ, ನನಗೆ ಯಾರ್ಯಾರು ಹಿತಶತ್ರುಗಳು ಮತ್ತು ಈ ನನ್ನ ತೊನ್ ನನಗೆ ಏನೇನೋ ತೊಂದರೆ ಕೊಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ ನಾನು ನನ್ನ ಸೇವೆಯ ಮೂಲಕ, ಸಾಧನೆಯ ಮೂಲಕ ಆ ಒಂದು ಅದಕ್ಕೆ ಉತ್ತರ ಕೊಡುವಂಥ ಕಾಲ ಹತ್ರ ಬರ್ತಾ ಇದೆ. ಅದನ್ನು ಕೊಡ್ತೀನಿ. ಅದಕ್ಕೆ ಸಾಕ್ಷಿ ನಮ್ಮ ಬಿ ಟಿ ವಿ. ಆ ಬಿ ಟಿ ವಿಗೆ ನಾನು ಧನ್ಯವಾದ ಹೇಳ್ತೀನಿ.